ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Brahmini Anjali. ಬನ್ನಿ, ನಮ್ಮ Brahmini Anjali ಯೂಟ್ಯೂಬ್ ಚಾನೆಲ್ ವೀಕ್ಷಕರಿಗೆ ನನ್ನ ಅನಂತ ನಮಸ್ಕಾರಗಳು. ಎಲ್ರಿಗೂ ಮೊಬೈಲ್ ನಂಬರ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ಮೊಬೈಲ್ ನಂಬರ್ ಯೂಸ್ ಮಾಡ್ಬೇಕಾದ್ರೆ ಜನಗಳಿಗೆ ನನ್ನ ಒಂದು ಬರ್ತ್ ಡೇಟಿಗೆ ಯಾವುದು ಲಕ್ಕಿ ನಂಬರ್ ಆಗುತ್ತೆ, ಯಾವುದು ಅನ್ಲಕ್ಕಿ ಆಗುತ್ತೆ ಅನ್ನೋದು ಅರಿವೇ ಇಲ್ಲದೆ ಯಾವುದೋ ಒಂದು ನಂಬರ್ ಸಿಗುತ್ತೆ, ಆ ನಂಬರ್ನ ತಗೊಳ್ಳುವಂಥ ಒಂದು ಕೆಲಸವನ್ನ ಮಾಡಿಬಿಡ್ತೀರಾ. ಆದರೆ ಅವರವರ ಡೇಟ್ ಆಫ್ ಬರ್ತಿಗೆ ತಕ್ಕಂತೆ, ಅಂದರೆ ಅವ್ರ ಏನು ಜನ್ಮ ದಿನಾಂಕ ಇದೆಯಲ್ಲ, ಸೊ ಆ ಜನ್ಮ ದಿನಾಂಕಕ್ಕೆ ತಕ್ಕಂತೆ ನಾವು ಆ ಡೇಟ್ ಆಫ್ ಬರ್ತಿಗೆ ಪ್ರಕಾರ ನಾವು ನಮಗೆ ಆಗುವಂಥ ಒಂದು ಅದೃಷ್ಟದ ಸಂಖ್ಯೆಗಳನ್ನು ಬಳಸೋದ್ರಿಂದ ನಿಮ್ಮಲ್ಲಿ ಒಂದು ಪಾಸಿಟಿವ್ ರಿಸಲ್ಟ್ನ ನೀವು ನೋಡ್ತಾ ಹೋಗ್ಬೋದು ವೀಕ್ಷಕರೇ. ಯಾಕೆಂದರೆ ಮೊಬೈಲ್ ನಂಬರ್ನ ಕರೆಯನ್ನು ನಾವು ಪ್ರತಿದಿನ ಬಳಸೋದ್ರಿಂದ ಎವ್ರಿ ಡೇ ನಾವು ಕಾಲ್ ಶುರು ಆಗೋದ್ರೆ ಕಮ್ಯುನಿಕೇಷನ್ ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋವರೆಗೂ ಶುರು ಆಗೋದೆ ಕಮ್ಯುನಿಕೇಷನ್ ಆಗಿರೋದ್ರಿಂದ ಆ ಕಮ್ಯುನಿಕೇಷನ್ ಗ್ಯಾಪಲ್ಲಿ ನಾವು ಯಾವ ನಂಬರ್ಗಳನ್ನ ಯೂಸ್ ಮಾಡ್ತಾ ಇದ್ದೀವಿ, ನಮ್ದು 10 ನಂಬರ್ ಏ ನಂಬರ್ ಓಡ್ತಾ ಇದೆ, ಅದನ್ನು ನಾವು ಇಂಪಾರ್ಟೆಂಟಾಗಿ ತಗೊಳ್ಳೋದೇ ಇಲ್ಲ ವೀಕ್ಷಕರೇ. ಯಾಕೆ ಅಂತಂದರೆ ಮನುಷ್ಯನ ಜೀವನದಲ್ಲಿ ಏನೆಲ್ಲ ನಂಬರ್ಗಳು ಓಡುತ್ತಲ್ಲ ಅದರಲ್ಲಿ 1 to 9 ಗ್ರಹಗಳೇ. ಯಾಕೆಂದರೆ 1ರಿಂದ 9 ಗ್ರಹಗಳು ಏನಿದೆಯೋ ಅದೇ ಮನುಷ್ಯನಲ್ಲಿ ಬಹಳಷ್ಟು ಪರಿಣಾಮ ಬೀರ್ತಾ ಇರುತ್ತೆ. ಹಾಗಾಗಿ ಆ ನಂಬರಿಗೆ ತಕ್ಕಂತೆ ನಾವು ಯಾವ ನಂಬರ್ನ ಯೂಸ್ ಮಾಡಬೇಕು. ಈಗ 1 to 9 ಯಾಕೆ ಹೇಳ್ತೀನಿ, ನೆಕ್ಸ್ಟ್ ನಿಮಗೆಲ್ಲ ಹ್ಯಾಡ್ ಆಗುತ್ತೆ ಆ ನಂಬರು. ಹಾಗಾಗಿ 1ರಿಂದ 10 ನಂಬರ್ಗಳಲ್ಲಿ ನಮ್ಮ ಒಂದು ಹುಟ್ಟಿದ ಡೇಟ್ ಆಫ್ ಬರ್ತಿಗೆ ದಿನಾಂಕಕ್ಕೆ ಯಾವುದು ನಮಗೆ ಲಕ್ಕಿ ನಂಬರ್ ಅಂತ ತಿಳ್ಕೊಂಬಿಟ್ರೆ ನೀವು ಅದನ್ನು ಫಾಲೋ ಮಾಡೋದ್ರಿಂದ ನಿಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಕಾಣ್ತಾ ಹೋಗ್ಬೋದಾ ವೀಕ್ಷಕರೇ. ಹಾಗಾಗಿ ನಾನು ಕೆಲವು ಮೊಬೈಲ್ ನಂಬರ್ಗಳಲ್ಲಿ ಯಾವ ಮೊಬೈಲ್ ನಂಬರ್ನ ಬಳಸದೇ ಇದ್ರೆ ಉತ್ತಮ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ನೋಡಿ, ಯಾರೆಲ್ಲ ಮೊಬೈಲ್ ನಂಬರಲ್ಲಿ 9ಇಂದ ಶುರುವಾಗಿ 2 ಎಂಡ್ ಆಗುತ್ತೆ ಅಥವಾ 9 ಪಕ್ಕ 2 ಇರ್ತದೆ ನೋಡಿ, ಅಂಥವ್ರನ್ನೆಲ್ಲ ಅಬ್ಸರ್ವ್ ಮಾಡಿ. ಅವ್ರು ಟ್ಯಾಕ್ಸಿ ಡ್ರೈವರ್ ಆಗಿರ್ಬೋದು, ಆಟೋ ಡ್ರೈವರ್ಗಳಾಗಿರ್ಬೋದು, ಅಥವಾ ನಮ್ಮನೇಲಿ ಕೆಲಸ ಮಾಡೋ ವರ್ಕರ್ಸ್ಗಳೇ ಆಗಿರ್ಬೋದು, ಈವನ್ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡುವಂಥ ವರ್ಕರ್ಸೇ ಆಗಿರ್ಬೋದು, ಲೇಡೀಸೇ ಆಗಿರ್ಬೋದು, ತುಂಬ ಜನ ನೋಡ್ತಾ ಬನ್ನಿ, ಎಲ್ಲೋ ಒಂದು ಕಡೆ ಅವರು 9 ಪಕ್ಕ 2 ಯೂಸ್ ಮಾಡ್ತಾ ಇದ್ರೆ ಅಥವಾ 9ಇಂದ ಶುರುವಾಗಿ 2 ಎಂಡ್ ಆಗಿದ್ರೆ ಅವರು ಸಾಲ್ಗಾರಾಗಿದ್ದಾರೆ, ಸಾಲ್ಗಾರ ಒತ್ತಡದಲ್ಲಿ ಬೀಳಿದ್ದಾರೆ, ತುಂಬ ಸಾಲಗಳನ್ನ ಮಾಡ್ಕೊಂಡು ಬಡ್ಡಿ ಕಟ್ಟೋದ್ರಲ್ಲೇ ಕೂಡ ಕಾಲ ಕಳೀತಾ ಇರ್ತಾರೆ. ವೀಕ್ಷಕರೇ, ನಿಮ್ಮ ಮೊಬೈಲ್ ನಂಬರ್ಗಳನ್ನು ನೋಡ್ಕೊಳ್ಳಿ. ಯಾಕೆ ಅಂತ ಅಂದರೆ ಪ್ರತಿಯೊಬ್ಬರ ಮೊಬೈಲಲ್ಲೂ ಕೂಡ ಪಾಸ್ ಆಗುವಂಥ ಒಂದು ನಂಬರ್ನ ಪಕ್ಕ ಇನ್ನೊಂದು ನಂಬರ್ ಏನು ಪಾಸ್ ಆಗುತ್ತಲ್ಲ ಅದು ತುಂಬಾನೇ ಇಂಪಾರ್ಟೆಂಟು. ಇದೇ ರೀತಿ 9 ಅಂದರೆ 9 ಪಕ್ಕ 2 ಯೂಸ್ ಮಾಡೋರು ಯಾರೇ ಇರ್ಬೋದು, ಅವ್ರುಗಳು ಸಾಲದ ಬಾಧೆಯಿಂದ ಒದ್ದಾಡ್ತಿರ್ತಾರೆ. ಯಾವ್ದಾರ ಕಾರ್ಡ್ ಲೋನು, ಕ್ರೆಡಿಟ್ಸ್ ಲೋನ್ಸು, ಮನೆ ಕಟ್ಟಬೇಕಾದಂಥ ಸಾಲಗಳು, ಪ್ರತಿದಿನ ಯಾವ್ದಾದ್ರು ಒಂದು ಸಾಲದಲ್ಲಿ ಮುಳುಗಿರ್ತಾರೆ. ಜೊತೆಗೆ ಅಣ್ಣ ತಮ್ಮಿಂದರ ಬಾಂಧವ್ಯ ಏನಿದೆ ಅಥವಾ ಅವರ ಒಂದು ಸಂಬಂಧಗಳ ಬಾಂಧವ್ಯತೆ ಏನಿದೆ ಕುಟುಂಬದಲ್ಲಿ ಬಿರುಕು ಮೂಡಿರುತ್ತೆ. ಆಗಾಗ ಜಗಳಗಳು, ಘರ್ಷಣೆಗಳು ಕುಟುಂಬದಲ್ಲಿ ಆಗ್ತಾನೆ ಇರುತ್ತೆ ಈ 9 ಪಕ್ಕ 2 ಯೂಸ್ ಮಾಡೋರಿಗೆ. ಅದು ಸಾಂಸಾರಿಕ ವಿಚಾರದಲ್ಲೂ ಅಷ್ಟೇ ಅಥವಾ ತನ್ನ ಕುಟುಂಬದವರ ಜೊತೆನೂ ಅಷ್ಟೇ. ತುಂಬ 9 ಪಕ್ಕ ಯಾರು 2 ಯೂಸ್ ಮಾಡ್ತಾರೋ ಅವ್ರಿಗೆಲ್ಲ ತುಂಬ ಡೇಂಜರ್ ನಂಬರು. ಹಾಗಾಗಿ ಅವ್ರವ್ರ ಮೊಬೈಲ್ ನಂಬರ್ ನೋಡ್ತಾ ಬನ್ನಿ. 9 ಪಕ್ಕ ಶುರುವಾಗುವಂತಹ ನಂಬರಲ್ಲಿ 2 ಪಕ್ಕ ಇರುವಂಥ ನಂಬರ್ನ ಫಾಲೋ ಮಾಡಬೇಡಿ.